ಭಾಳ ಹದಗೆಟ್ಟು ಹೋಗೈತಿ ನೋಡಿ. ಒಂದಿಷ್ಟು ಮಂದಿ ಮುದುಕರು ನೋಡಿದ್ದ, ಮುದುಕರು ನೋಡಿ ಅವರೆಲ್ಲ ನಮ್ಮ ಹಳೆ ಪದ್ಧತಿ. ಇನ್ನೂ ಒಂದ್ ಸ್ವಲ್ಪ ಮುದುಕರು ಹತ್ತಿಲ್ಲ, ಹೊಸ ಮಂದಿ ಹತ್ತಿಲ್ಲತ್ತು ಏನೂ ಇಲ್ಲ ಇಲ್ಲ ಏನೂ ಇಲ್ಲ. ಈಗ ನೋಡ್ರಿ, ಸ್ವಸ್ಥರು ಕರ್ಕೊಂಡ್ ಬಂದಾರ, ಅವ್ರಿಗೆ ಅಡಿಗೆ ಮಾಡಕ್ ಬರವಲ್ದು. ಸಾಲ್ಯಾಗ ನೌಕರಿ ಕೊಟ್ಟಾರ, ಅವ್ರಿಗೆ ಓದಾಕ್ ಬರವಲ್ದು. ಅವ್ರಿಗೆ ಓದಾಕ್ ಬರವಲ್ದು, ಅವ್ರು ಅವ್ರಿಗೆ ತಿಳಿವಲ್ದ, ಅವ್ರಿಗೆ ನೌಕರಿ ಕೊಟ್ಟಾರ. ಸ್ವಸ್ಥರು ಕರ್ಕೊಂಡ್ ಬಂದಾರ, ಅಡಿಗೆ ಮಾಡಕ್ ಬರವಲ್ದು. ಮುದುಕರು ಮನ್ಯಾಗ ನ್ಯಾಯ ಯಾರು ಮುಂದಾರ ಹೇಳಕ್ ಹೋದ್ರ ಬೇ ಆದ್ರೆ ನಿಮ್ ಕಾಲ್ ಹೋತವ್ರಿಗೆ ಏನಿಲ್ಲ, ಅವ್ರು ಹೆಂಗತ್ತಾರ ಹಂಗ ಅದು ಎಂತ ಪೊಸಿತಿ. ಅವಾಗ ನಮ್ಮ ಹಿರಿಯರು ಉಡಿಯಾನ ಪಲ್ಯ ಮಂದಿ ಯಾರ ನೋಡಿದ್ರೆ ಕಣ್ಣು ನಟ್ಟಿಗಿಟ್ಟಿತ್ತಂತೇಳಿ ಅದ್ರ ಪಲ್ಯ ಉಡಿಯಾನ ಮುಚ್ಕೊಂಬಂದ್ ಮನ್ಯಾಗ ಪಲ್ಯ ಮಾಡ್ಕೊಂತಿತ್ತಿದ್ರು. ಈಗೆಲ್ಲ ಏನಿದ್ರು ಗರ್ದಿ ಗಮ್ಮಟ್ ಮೊಬೈಲ್ದಾಗ ತೋರ್ಸಾಕತ್ತಿ ಬಿಟ್ಟಾರ. ಎಲ್ಲಾರ್ದು ಎಲ್ಲಾರ್ದು ಯಾರು ಯಾರು ಜಗಳಾಡ್ದ ಅವ್ರದ್ದು ಹೆಂಡತಿ ಗಂಡನ ಬಡುದು, ಗಂಡ ಹೆಂಡತಿ ಬಡುದು, ಅತ್ತಿ ಸೊಸಿನ ಕದ್ಬೋದು, ಸೊತ್ತಿ ಅತ್ತಿನ ಕದ್ಬೋದು, ಮಂದಿ ಎಲ್ಲ ನಿಂತ್ಕೊಂಡು ನೋಡೋದು, ಬರೀ ಎಲ್ಲ ನಮ್ಮ ಒಬ್ರು ಎಲ್ಲ ಕಬರಿ ಚೂರಾಗಿ ಹೋಗಿದ್ದು. ಸುದ್ದಿ ಏನಿತ್ತು ಏನು ಉಳಿದಿಲ್ಲ, ಎಲ್ಲೂ ಉಳಿದಿಲ್ಲ ಸುದ್ದಿ. ಯಾಕಂದ್ರೆ ಯಾಕಂದ್ರೆ ನಮ್ಮ ಹಿರಿಯರು ಹೇಳ್ತಿದ್ರು, ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಸಾಲಿ ಮಾಸ್ತರ್ ನಿಂತು ಉಚ್ಚಿ ಹೋದ್ರೆ ಸಾಲಿ ಹುಡುಗರು ಓಡಾಡಿ ಹೋಗ್ತಾವ ಅಂತ ಹೇಳ್ತಿದ್ರು. ಹಂಗಾಗಿ ಬಿಟ್ಟೈತಿ. ಅಲ್ಲಿ ಕಚ್ಚ ಅಲ್ಲಿ ಅಸೆಂಬ್ಲಿ ಒಳಗೆ ಅವ್ರು ಬಾಗಲ ಹಾಕಿ ಬಡ್ದೆ, ಅವ್ರು ಹಾರ್ಗಿಡಿ ಊರ್ ಮಂದಿ ತೋರಿಸ್ತಾ ಇರ್ತಾರ, ಟಿವಿ ತಂದು ಅವ್ರು ತೋರಿಸ್ತಾರ ಅವ್ರ ಜಗಳ, ಮತ್ತ ಅವ್ರು ನೋಡ್ತಾರ. ಅವ್ರ ಮನೆಯಂದು ಇವ ಅವ್ರ ಪಾರ್ಟಿಯನ್ನ ಅವ್ರು ಇವ್ರು ಕರ್ಕೊಂಡು ಹೋಗುದು, ಇವ್ರ ಪಾರ್ಟಿಯನ್ನ ಅವ್ರು ಅವ್ರು ತಗೊಂಡು ಹೋಗುದು, ಬರೀ ಅವ್ರನ್ನ ನೋಡಿದ್ರೇನ ಇಲ್ಲಿ ಊರಾಗೂ ಅದನ್ನ ಹೇಳ್ದೈತಿ. ಅವ್ರ ಮನೆಯನ್ನ ಅವ್ರು ಇವ್ರು ಹೋಗುದು, ಇವ್ರ ಮನೆಯನ್ನ ಅವ್ರು ಅವ್ರು ಹೋಗುದು, ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಕಚೇರಿ ಹೋದಾಗ ನಮ್ದ ನಮ್ಮ ನೆಲೆಯಲ್ಲಿ ಬರ ನಿಮಗ್ ತಗೊಂಡ್ ಏನ್ ಮಾಡೋದು ಕಚೇರಿ ಅವ್ರ ತಾರು. ವಕೀಲ್ ಕೇಳಾಕ ನಾನ್ ಹೇಳ್ತೀನಿ, ನನ್ನ ಮ್ಯಾಗ ಕೇಸ್ ಹಾಕ್ಯಾಳ, ನಾ ಯಾರು ಕೇಳೋದು? ಆ ವಕೀಲ ತಾನು ಏನ್ ಪೊಜಿತಿ ಮಾಡ್ದ ಸ್ವಾಮಿಗಳು ಯಪ್ಪ ನಮ್ಮ ಬಸ್ ಸ್ಟ್ಯಾಂಡ್ ಹಿಂಗಾಗೈತ್ರಿ, ಅದು ಮಾಡಿ ಮಾಡ್ದಾಗ ನಮ್ಮ ಮಾಡ್ದಾಗ ಗದ್ಲಾಗೈತ್ರಿ, ನಮ್ಮನ್ನ ಯಾರು ಕೇಳೋರು? ಒಟ್ಟು ಹಿಂಗೆ ನಡೆದ್ರ ಇವನ್ನೆಲ್ಲ ಸುದ್ದಿ ಮಾಡೋರು ಯಾರು? ಸುದ್ದಿ ಮಾಡೋರು ಯಾರು? ಯಾರು ಇಲ್ಲ ಇಲ್ಲ. ಯಾಕಂದ್ರೆ ಅವಾಗ ಏನ್ ನ್ಯಾಯ ಅಂತಂದ್ರೆ ಹಿರಿಯರು, ಏ ತಂಗಿ ನೀ ಜಗಳ ಬರ್ಲ ಹಂಗ ಹಿರಿಯರು ಏನ್ ಮಾಡ್ತಿದ್ರು ಅವಾಗ? ಅವಾಗ ಈಗ ನಂಗೆ ಇದ್ದಿದ್ದಿಲ್ರಿ ಕೋರ್ಟ ಕಚೇರಿ ಏನಿದ್ದಿದ್ದಿಲ್ಲ. ಊರಾಗ ಒಬ್ಬ ಗೌಡ ಆಗಲಿ ಕುಣ್ಕಲೆ ಆಗಲಿ ಸ್ವಾಮಿಗಳ ಮಠಕ್ಕಾಗಲಿ ಹೋದ್ರಪ್ಪ ಅಂದ್ರೆ ಅವ್ರು ಹೇಳ್ತಿದ್ರು. ಅವ್ರು ಹೇಳಿ ಹೇಳ್ಯಾರ ಎಲ್ಲಾರು ಕೇಳಿ ಬಾಕೊಂಡ್ ಹೋಗ್ತಿದ್ರು. ಯಾರು ಇಲ್ರಿ, ಕಂಡಾಪಟ್ಟಿ ಕಲ್ ಶಾನ್ಯಾರಾಗ. ಅವಾಗ ಊರಾಗ ತೊಡೆ ಮಂದಿ ಶಾನ್ ಒಂದ್ ಐದಾರು ಮಂದಿ ಶಾನ್ಯಾರ ಇರ್ತಿದ್ರು, ಒಟ್ಟರು ದಡ್ರ ಇರ್ತಿದ್ರು. ಅವ್ರು ಹೆಂಗ್ ಹೇಳ್ತಾರ ಹಂಗ ಕೇಳ್ತಿದ್ರು. ಈಗ ಎಲ್ಲಾರು ಶಾಣ್ಯಾರಾಗಿ ಬಿಟ್ಟಾರ, ಒಂದು ಎರಡು ನಾಲ್ಕು ಐದು ದಡ್ರು ಉಳಿದಾರ. ಅವ್ರ ಮತ್ತೆ ಯಾರು ಕೇಳ್ಬೇಕು? ಯಾರು ಕೇಳ್ಬೇಕು? ಶಾಣ್ಯಾರತ್ತ ಹೊಂಟು ಬಿಟ್ಟಾರ. ಇವ್ರು ಶಾಣ್ಯಾರ ಯಾರು, ದಡ್ರು ಯಾರು ಏನೂ ತಿಳಿವಲ್ದು. ಈಗ ಮತ್ತೆ ನೋಡ್ಬೇಕು, ಫಜೀತಿ ಎಂತ ಹಿಡ್ದೈತೆ ಅಂದ್ರೆ ಎಲ್ಲ ಊರಾಗ ನಾನು ಫಂಕ್ಷನ್ ಹೋದಲ್ಲಿ ನೋಡ್ತೀನಿ, ಎಲ್ಲ ತವದಲ್ಲಿ ನೋಡ್ತೀನಿ. ಯಪ್ಪ, ಇನ್ನು ನೀವು ಮಠದಾನ ಸ್ವಾಮಿಗಳು ಮೊದಲು ನೀವು ಒಂದು ಕೆಲಸ ಮಾಡೋದು ಏನು ಅಂದ್ರೆ ನಮ್ಮ ಹಳ್ಳಿ ಹಳ್ಳಿನ ಉದ್ಧಾರ ರಾಜಕೀಯ ಅವರಿಂದ ಉದ್ಧಾರ ಆಗುದಿಲ್ಲ. ನಮ್ದಿನ ಹಾದಿಗಟ್ಟು ಹೈದರಾಬಾದ್ ಆಕತಿ ನಮ್ದು. ಇನ್ನು ಏನ್ರಿ ನೀವು ಸ್ವಾಮಿಗಳ ಮಂದಿನ ನಡಕಟ್ಟಿ ನಿತ್ರ, ಸ್ವಾಮಿಗಳ ಮಂದಿ ಗಟ್ಟುಳ ಭೂಮಿಯಾಗ ದುಡು ರೈತರು ನಡಕಟ್ಟಿ ನಿತ್ರ ನಮ್ಮ ಊರ ಸುಧಾರಣೆ ಆಕಾವ್. ಇನ್ನು ಅವ್ರನ್ನ ಬಿಟ್ಟರೆ ಯಾರು ಸುಧಾರಣೆ ಮಾಡೋರು ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲ. ಅಲ್ಲಿ ಊರಾಗ ಶಾಣ್ಯರ್ನವರು ಒಟ್ಟು ಅವ್ರು ಅವ್ರ ನಿಷೇಧಾಗಿರ್ತಾರ, ಅವ್ರೆಲ್ಲ ಮ್ಯಾಗ ನಿಷೇಧಾಗಿರ್ತಾರ, ಅವ್ರ ಬೆನ್ನು ಹತ್ತಿದವ್ರು ಅವರು ನಿಷೇಧಾಗಿರ್ತಾರ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇನ್ನು ಮಾಡ್ದಾಗ ಸ್ವಾಮಿಗಳು ಒಂದಿಷ್ಟು ಮಂದಿ ಅದಾರ ಅಂದ್ರೆ ಸುಮ್ ಹೆಂಗ ಅದೀವ ಅಂದ್ರೆ ಈ ಸದ್ದ ನಮ್ಮ ಹೆಣ್ಮಕ್ಳು ಅವ್ರು ಬೀಸ್ತಿದ್ರಲ್ಲ, ಬೀಸು ಕಲ್ಲಿಗೆ ಬೀಸಿದಾಗ ಒಂದಿಷ್ಟು ಅಣಸಿನ ಮಗ್ಳ ಜ್ವಾಳ ಉಳ್ತಿದ್ದು. ಅಷ್ಟ ಒಳ್ಳೆಯವ್ರ ಮಂದಿದಾರ, ಅಷ್ಟ ಮಂದಿ ಆ ಬೀಸು ಕಲ್ಲಿಗೆ ಹೆಚ್ಚಿದ ಅಣಸುಗಳು ಎಷ್ಟಿದ್ದು ಅಷ್ಟ ಮಂದಿ ಒಳ್ಳೆಯವ್ರದಾರು. ಈಗೆಲ್ಲ ಎಷ್ಟು ಬದ ಬದಲಾಗೈತಿ ಅಂದ್ರೆ ಉಡುಗಿ ತೊಡಗಿ ಬದಲಾಗೈತಿ. ಅವಾಗ ಗಣ್ ಗಂಡ್ಮಕ್ಳು ಎಲ್ಲಾರ ಕಟ್ಟಿ ಕೂತಿದ್ರ ಹೆಣ್ಮಕ್ಳು ಐದು ನಾಲ್ಕು ನಾಲ್ಕು ಮಂದಿ ಮೂರು ಮಂದಿ ಹೆಣ್ಮಕ್ಳು ಬದುಕು ಬರ್ತಿದ್ರ ಅಡ್ರಾಶಿ ಸೀರೆ ಸೆರಗ ಬೀಳ್ತಿರ್ತಾರ, ಅಡ್ರಾಶಿ ಜಕ್ಕೋತಿದ್ರು, ಸೆರಗ ಸೆರಗ ಜಕ್ಕೋತಿದ್ರು. ಈಗ ಹೆಡ್ಕಿ ಅಪ್ಪನ ಗೊತ್ತಿಲ್ಲ, ಗಂಡನ ಗೊತ್ತಿಲ್ಲ, ಮಾವನ ಗೊತ್ತಿಲ್ಲ, ಏನ್ ಹೆಡ್ಕಿ ಹಾಕೊಂಡು ಮಾಡಿಬಿಟ್ಟೈತಿ. ಸೀರೆ ಸೆರಗ ಕೊಟ್ಟರು ಹೆಡ್ಗಿಗೆ ಬಂದೈತಿ. ಯಾರು ಯಾರು ಕೇಳೋರ ಇಲ್ಲ. ಹೋಗ್ರಿ ಮನ್ಯಾಗರ ಅವ್ರವ್ರ ಮನ್ಯಾಗ ಮಂದಿ ಯಾರು ಹೇಳೋದು ಬೇಡ, ಅವ್ರವ್ರ ಮನ್ಯಾಗರ ಅವರು ತಂಗಿ ಹಿಂಗೆ ಹಿಂಗ್ ಮಾಡಬಾರ್ದ, ಹಿಂಗಿರ್ಬೇಕು, ನಮ್ಮ ಧರ್ಮ ಹಿಂಗೈತಿ, ನಮ್ಮ ಸಮಾಜ ಹಿಂಗೈತಿ, ನೀವ್ ಹಿಂಗ್ ಹೋಗ್ಬೇಕಂತೇಳಿ ಮನ್ಯಾಗ ಮಕ್ಕಳಿಗಾರ ಹೇಳ್ಬೇಕ. ಅದು ಇಲ್ಲ. ಅವ್ರಿಗೆ ಲಾ ಲಾಡ ಬಾಡ ಅಂತ ಸೊನ್ನ ತಂದು ಕೊಟ್ಟು ಬಿಡ್ತಾರೋ, ಅವು ಏನು ಏನು ಗೊತ್ತಾಗಲ್ಲ. ಅವು ತುರ್ಬಾ ಕಟ್ಕೋವಲ್ಲು, ಹೆಣಲ್ ಹಾಕುವಲ್ಲು, ದೇವ್ ಬಡದಗತ್ತೆ ಅವು ಹೊಂಟಾವು, ಅವ್ರ ನೋಡಿ ಇವು ಕೂತಾವು. ಯಾರು ಹೇಳ್ಬೇಕು? ನಮ್ಮ ನಮ್ಮ ಬಾಳೆ ನಾವ ಶುದ್ಧ ಮಾಡ್ಕೋಬೇಕು. ನಮ್ಮ ಹೊಟ್ಟೆ ಹೆಸರ ನಾವು ಹೆಂಗ್ ಉಣ್ತೇವೋ ನಮ್ಮ ಮನಿ ಬಾಳೆ ನಾವ ಶುದ್ಧ ಮಾಡ್ಕೋಬೇಕು. ಮಂದಿ ಯಾರು ಮಾಡಕ್ ಬರುದಿಲ್ಲ.